ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತೀಕ. ಭಾರತದ ಏಟಿಗೆ ಪಾಕ್‌ನಲ್ಲಿ ತಲ್ಲಣ. ಸತತ 3 ದಿನ ಕಂಪಿಸಿದ ಭೂಮಿ, ನೈಲ್ ನದಿಯ ಮರಳು. ಪಾಕಿಸ್ತಾನವನ್ನು ರಕ್ಷಿಸುತ್ತಾ ತಲೆನೋವು, ವಾಂತಿ, ವಿಪರೀತ ಜ್ವರ, ಸರ್ಗೋದ ಬಿಟ್ಟು ಜನ ಪರಾರಿ. ಇದೇ ಈ ಹೊತ್ತಿನ ವಿಶೇಷ. ಪರಮಾಣು ರಕ್ಷಿಸುತ್ತ ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ್ದ ದಾಳಿಗೆ ಪ್ರತೀಕಾರವಾಗಿ ಭಾರತ ಆಪರೇಷನ್ ಸಿಂಧೂರ ಆರಂಭಿಸಿತ್ತು. ಇದು ಪಾಕಿಸ್ತಾನಕ್ಕೆ ಮರ್ಮಾಘಾತ ನೀಡಿದೆ. ಭಾರತದ ದಾಳಿಗಳನ್ನ ತಡೆದುಕೊಳ್ಳಲು ಸಾಧ್ಯವಾಗದೆ ತತ್ತರಿಸಿ ಹೋಗಿದೆ. ಮೇ 7ರಂದು ಉಗ್ರರ ನೆಲೆಗಳನ್ನ ಗುರಿಯಾಗಿಸಿ ಭಾರತ ದಾಳಿ ನಡೆಸಿತ್ತು. ಮೇ 10ರಂದು ಪಾಕಿಸ್ತಾನದ ವಾಯುನೆಲೆಗಳ ಮೇಲೆ ದಾಳಿ ಮಾಡಿತ್ತು. ಇದಾದ ಬಳಿಕ ಪಾಕ್‌ನಲ್ಲಿ ಪರಮಾಣು ವಿಕಿರಣ ಸೋರಿಕೆಯಾಗ್ತಿದೆ ಅನ್ನೋ ಸುದ್ದಿಗಳು ಹರಿದಾಡ್ತಿವೆ. ಇದಕ್ಕೇನು ಕಾರಣ ಅಂತ ನೋಡೋಣ ಬನ್ನಿ.
ಭಾರತ ಪಾಕಿಸ್ತಾನದ ನಡುವೆ ಸಂಘರ್ಷ ಏರ್ಪಟ್ರೆ ನಮ್ಮ ಬಳಿಯೂ ಅಣ್ವಸ್ತ್ರ ಇದೆ. ಭಾರತ ದಾಳಿ ಮಾಡಿದ್ರೆ ನಾವು ಅಣ್ವಸ್ತ್ರ ಪ್ರಯೋಗ ಮಾಡ್ತೀವಿ. ನಮ್ಮನ್ನ ಹೆದರಿಸಿದ್ರೆ ನಾವು ಹೆದರಿಕೊಂಡು ಕೂರಲ್ಲ. ಭಾರತದ ಮೇಲೆ ಅಣ್ವಸ್ತ್ರ ಪ್ರಯೋಗಿಸಿ ಭಾರತಕ್ಕೆ ತಕ್ಕ ಪ್ರತ್ಯುತ್ತರ ನೀಡ್ತೀವಿ. ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಪಾಕಿಸ್ತಾನದ ಸಚಿವರು ಪುಂಗಿ ಊದುತ್ತಿದ್ರು. ಇದೊಂದು ರೀತಿ ಬುಟ್ಟಿಯಲ್ಲಿ ಹಾವಿದೆ, ಬುಟ್ಟಿಯಲ್ಲಿ ಹಾವಿದೆ ಅಂತ ಹೇಳೋ ರೀತಿ ಆಗಿತ್ತು. ಆದ್ರೆ ಮೇ 10ರಂದು ಪಾಕ್ ವಾಯು ನೆಲೆಗಳ ಮೇಲೆ ದಾಳಿ ಮಾಡ್ತಿದ್ದಂತೆ ಪಾಕಿಸ್ತಾನದ ಪ್ರಧಾನಿಯೂ ಗಾಯಬ್, ಸೇನಾ ಮುಖ್ಯಸ್ಥ ಮುಲ್ಲಾ ಮುನೀರ್ ಕೂಡ ಗಾಯಬಾಗಿದ್ದಾನೆ. ಇದೇ ಕಾರಣಕ್ಕೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಳಿಕ ಮೊಟ್ಟ ಮೊದಲ ಬಾರಿಗೆ ದೇಶವನ್ನ ಉದ್ದೇಶಿಸಿ ಭಾಷಣ ಮಾಡಿದ್ದ ಮೋದಿ ಪಾಕಿಸ್ತಾನಕ್ಕೆ ತಪ್ಪರಾಕಿ ಹಾಕಿದ್ರು. ಅವರೇನು ಹೇಳಿದ್ರು ಅಂತ ನೀವೇ ನೋಡ್ಕೊಂಡ್ಬಿಡಿ.
कोई भी न्यूक्लियर ब्लैकमेल भारत नहीं सहेगा। न्यूक्लियर ब्लैकमेल की आड़ में पनप रहे आतंकी ठिकानों पर भारत सटीक और निर्णायक प्रहार करेगा।
ಪ್ರಧಾನಿ ನರೇಂದ್ರ ಮೋದಿ ಹೀಗೆ ಹೇಳೋಕೆ ಕಾರಣವೂ ಇದೆ. ನಮ್ಮ ಬಳಿ ಅಣ್ವಸ್ತ್ರ ಇದೆ, ಭಾರತ ದಾಳಿ ಮಾಡಿದ್ರೆ ಸುಮ್ಮನೆ ಕೂರಲ್ಲ ಅಂತಿದ್ದವರಿಗೆ ಮೋದಿ ಈ ಹೇಳಿಕೆ ಮೂಲಕ ಚಾಟಿ ಬೀಸಿದ್ದಾರೆ. ಪಾಕಿಸ್ತಾನದ ಬ್ಲ್ಯಾಕ್ ಮೇಲ್ ತಂತ್ರ ಇನ್ಮುಂದೆ ನಡೆಯಲ್ಲ, ನೀವು ಹೆದರಿಸಿದ್ರೆ ನಾವು ಹೆದರೋ ಪ್ರಶ್ನೆಯೇ ಇಲ್ಲ ಅಂತ ಡೈರೆಕ್ಟ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಈ ಹೇಳಿಕೆ ನೀಡಿದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಅದೊಂದು ಸುದ್ದಿ ವೈರಲ್ ಆಗುತ್ತಿದೆ. ಇಷ್ಟಕ್ಕೂ ಏನದು ಸುದ್ದಿ ಅಂತ ನೀವೇ ನೋಡಿ.
ಕಿರಣ ಪರ್ವತ ಶ್ರೇಣಿಯಲ್ಲಿ ನಡೀತಾ ವಾಯುಸೇನೆ ದಾಳಿ.
ಅಣ್ವಸ್ತ್ರಾಗಾರದಿಂದ ಲೀಕ್ ಆಗ್ತಿದೆಯಾ ಪರಮಾಣು ವಿಕಿರಣ? ಮೇ 7ರಿಂದ ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಆರಂಭಿಸಿತ್ತು. ಮೇ 7ರಂದು ಭಾರತ ಉಗ್ರರ ನೆಲೆಗಳನ್ನ ಹೆಕ್ಕಿ ಹೆಕ್ಕಿ ಉಡಿಸು ಮಾಡಿತ್ತು. ಭಾರತ ನಡೆಸಿದ್ದ ದಾಳಿಯಲ್ಲಿ 100ಕ್ಕೂ ಹೆಚ್ಚು ಉಗ್ರರು ಸೈತಾನರ ಸ್ವರ್ಗ ಸೇರಿದ್ರು. ಮೇ 7ರಂದು ಬಾಲ ಮುದುಡಿಕೊಂಡಿದ್ದ ಪಾಕಿಸ್ತಾನ ಮತ್ತೆ ಬಾಲ ಬಿಚ್ಚಿತ್ತು. ಮೇ 8 ಮತ್ತು 9ರಂದು ಭಾರತದ ಗಡಿ ರಾಜ್ಯಗಳಾದ ಜಮ್ಮು ಕಾಶ್ಮೀರ, ಪಂಜಾಬ್, ಹರಿಯಾಣ, ರಾಜಸ್ಥಾನ್, ಗುಜರಾತ್ನ ಗಡಿಗಳಲ್ಲಿ ದಾಳಿಗಳನ್ನು ಮಾಡಲು ಪ್ರಯತ್ನಿಸಿತ್ತು. ಪಾಕಿಸ್ತಾನದ ಈ ಎಲ್ಲ ಪ್ರಯತ್ನಗಳನ್ನು ತಡೆಯಲು ಭಾರತ ಯಶಸ್ವಿಯಾಗಿತ್ತು. ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿದ್ದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಲು ಯತ್ನಿಸಿತ್ತು. ಉಗ್ರರ ಮೇಲೆ ದಾಳಿ ನಡೆಸಿದ್ದಕ್ಕೆ ಪ್ರತಿಯಾಗಿ ಪಾಕ್ ದಾಳಿಗೆ ಯತ್ನಿಸಿದ್ರಿಂದ ಭಾರತ ಕುಪಿತಗೊಂಡಿತ್ತು. ನರಿ ಬುದ್ಧಿಯ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ಕೊಡಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿತ್ತು. ಪಾಕಿಸ್ತಾನದ ದಾಳಿಗಳಿಗೆ ಪ್ರತ್ಯುತ್ತರ ನೀಡಿದ್ದ ಭಾರತೀಯ ವಾಯುಸೇನೆ ಪಾಕಿಸ್ತಾನ ನಿದ್ದೆಯಿಂದ ಏಳುವ ಮೊದಲೇ ಮೇ 10ರಂದು ಪಾಕಿಸ್ತಾನದ 11 ವಾಯು ನೆಲೆಗಳ ಮೇಲೆ ಕ್ಷಿಪಣಿಗಳು, ಡ್ರೋನ್ಗಳನ್ನು ಬಳಸಿ ದಾಳಿ ಮಾಡಿತ್ತು. ಸರ್ಗೋಧಾ, ನೂರ್ ಖಾನ್, ರಫೀಕಿ, ರಹೀಮ್ ಯಾರ್ ಖಾನ್, ಮುರೀದ್, ಸಿಯಾಲ್ಕೋಟ್, ಚುನಿಯನ್, ಪಸ್ರೂರ್, ಜೇಕಬೋಬಾದ್, ಸುಕ್ಕೂರ್, ಬೋಲಾರಿ ವಾಯುನೆಲೆಗಳ ಮೇಲೆ ಭಾರತ ದಾಳಿ ನಡೆಸಿತ್ತು. ಭಾರತದ ದಾಳಿಯಿಂದ ಪಾಕಿಸ್ತಾನದ ಜಂಘಾಬಲವೇ ಉಡುಗಿ ಹೋಗಿತ್ತು.
ದಾಳಿ ನಡೆಸಿದ ವಾಯುನೆಲೆಗಳಲ್ಲಿ ಸರ್ಗೋದಾ ಮತ್ತು ನೂರ್ಖಾನ್ ಹೆಚ್ಚು ಪ್ರಾಮುಖ್ಯತೆ ಪಡೆದಿವೆ. ಯಾಕಂದ್ರೆ ಈ ಎರಡು ನೆಲೆಗಳಲ್ಲಿ ಒಂದರಲ್ಲಿ ಪಾಕಿಸ್ತಾನ ಅಣ್ವಸ್ತ್ರ ಸಂಗ್ರಹಿಸಿದ್ದಾರೆ, ಇನ್ನೊಂದು ಅಣ್ವಸ್ತ್ರಗಳನ್ನು ಹೊತ್ತೊಯ್ಯುವ ಕ್ಷಿಪಣಿಗಳ ನಿಯಂತ್ರಣ ಕೇಂದ್ರವನ್ನು ಹೊಂದಿದೆ. ಅದರಲ್ಲೂ ಪ್ರಮುಖವಾಗಿ ಸರ್ಗೋದಾ ಜಿಲ್ಲೆಯಲ್ಲಿ ನಡೆದಿರೋ ಅಟ್ಯಾಕ್ನಲ್ಲಿ ಅಣ್ವಸ್ತ್ರ ಸಂಗ್ರಹಾರಕ್ಕೆ ಹಾನಿಯಾಗಿದೆ ಅನ್ನೋ ಸುದ್ದಿ.
ಕಿರಣ ಪರ್ವತ ಶ್ರೇಣಿಯಲ್ಲಿ ಅಣ್ವಸ್ತ್ರ ಸಂಗ್ರಹಾರವಿದೆ. ಪಾಕಿಸ್ತಾನ ತನ್ನೆಲ್ಲ ಅಣ್ವಸ್ತ್ರಗಳನ್ನ ಇಲ್ಲಿರೋ ಸಂಗ್ರಹಾರದಲ್ಲಿ ಶೇಖರಿಸಿದೆ. ಭಾರತ ಮೇ 10ರಂದು ನಡೆಸಿದ ದಾಳಿಯಲ್ಲಿ ಈ ಅಣ್ವಸ್ತ್ರ ಸಂಗ್ರಹಾಗಾರಕ್ಕೆ ಹಾನಿಯಾಗಿದೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಹಲ್ಚಲ್ಲೆಬ್ಬಿಸಿದೆ. ಕಿರಣ ಅಣ್ವಸ್ತ್ರ ಸಂಗ್ರಹಾರಕ್ಕೆ ಹಾನಿಯಾಗಿದ್ದು ಪರಮಾಣು ವಿಕಿರಣಗಳು ಸೋರಿಕೆಯಾಗ್ತಿವೆ ಅನ್ನೋ ಸುದ್ದಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಆದರೆ ಭಾರತ ಕಿರಣ ಪರ್ವತ ಶ್ರೇಣಿಯ ಮೇಲೆ ದಾಳಿ ಮಾಡಿಲ್ಲ ಅಂತ ಸ್ಪಷ್ಟನೆ ನೀಡಿದೆ. ಅದರಲ್ಲೂ ಮೇ 10ರಂದು ವಾಯುನೆಲೆಗಳ ಮೇಲೆ ನಡೆದ ದಾಳಿ ಬಳಿಕ ಭಾರತದ ಮೂರು ಸೇನೆಯ ಮಹಾನಿರ್ದೇಶಕರು ನಡೆಸಿದ್ದ ಸುದ್ದಿಗೋಷ್ಠಿಯಲ್ಲೂ ಇದನ್ನ ತಳ್ಳಿ ಹಾಕಿದ್ರು.
ಪಾಕಿಸ್ತಾನದಲ್ಲಿ ಭಾರತ ನಡೆಸಿದ್ದ ದಾಳಿಗಳ ಬಳಿಕ ಮೂರು ಸೇನೆಯ ಮಹಾನಿರ್ದೇಶಕರು ಸುದ್ದಿಗೋಷ್ಠಿ ನಡೆಸಿದ್ರು. ಈ ವೇಳೆ ಭಾರತ ಕಿರಣ ಅಣ್ವಸ್ತ್ರ ಸಂಗ್ರಹಾಗಾರದ ಮೇಲೆ ದಾಳಿ ನಡೆಸಿಲ್ಲ ಅಂತ ಸ್ಪಷ್ಟನೆ ನೀಡಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ವಾಯುಸೇನೆಯ ಮಹಾನಿರ್ದೇಶಕ ಎ.ಕೆ ಭಾರತಿಗೆ ಒಂದು ಪ್ರಶ್ನೆ ಕೇಳಿದ್ರು. ಇದಕ್ಕೆ ಉತ್ತರ ನೀಡಿದ್ದ ಎ.ಕೆ ಭಾರತಿ, ಕಿರಣ ಪರ್ವತ ಶ್ರೇಣಿಯ ಮೇಲೆ ನಾವು ದಾಳಿ ನಡೆಸಿಲ್ಲ, ಕಿರಣಾದಲ್ಲಿ ಪಾಕ್ ಅಣ್ವಸ್ತ್ರ ಸಂಗ್ರಹಾಗಾರ ಇರೋದು ಗೊತ್ತಿರಲಿಲ್ಲ, ಅದರ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ ಅಂತ ಹೇಳಿದ್ರು.
Thank you for telling us that Kirana Hill houses some nuclear installation. We did not know about it. Okay. And we've not hit Kirana Hills, whatever is there. Okay. I did not brief in my briefing yesterday. Thank you.
ಭಾರತದ ದಾಳಿ ಬಳಿಕ ಸರ್ಗೋದಾದಲ್ಲಿ ಕಂಪಿಸಿದ ಭೂಮಿ. ರಿಕ್ಟರ್ ಮಾಪಕದಲ್ಲಿ ಕಂಪನದ ತೀವ್ರತೆ ಕೇವಲ 4.3ರಷ್ಟು.
ಮೇ 10ರಂದು ಪಾಕ್ ವಾಯುನೆಲೆಗಳ ಮೇಲೆ ಭಾರತ ದಾಳಿ ಮಾಡಿದ ಬಳಿಕ ಸರ್ಗೋದಾದಲ್ಲಿ ಭೂಮಿ ಸತತವಾಗಿ ಕಂಪಿಸುತ್ತಿದೆ. ಇದೇ ಕಾರಣಕ್ಕೆ ಭಾರತದ ವಾಯು ದಾಳಿಯಲ್ಲಿ ಪಾಕಿಸ್ತಾನದ ಅಣ್ವಸ್ತ್ರ ಸಂಗ್ರಹಾರಕ್ಕೆ ಹಾನಿಯಾಗಿದೆ ಅನ್ನೋ ಸುದ್ದಿ ವೈರಲ್ ಆಗೋಕೆ ಕಾರಣವಾಗಿದೆ. ಭಾರತ ನಡೆಸಿದ ದಾಳಿ ವೇಳೆ ಕಿರಾಣ ಪರ್ವತ ಶ್ರೇಣಿಯ ಮೇಲೂ ಅಟ್ಯಾಕ್ ಆಗಿದೆ ಅಂತ ಅಲ್ಲಿನ ಸ್ಥಳೀಯರು ಹೇಳ್ತಿದ್ದಾರೆ.
ಮೇ 10ರಂದು ಪಾಕ್ ವಾಯುನೆಲೆಗಳ ಮೇಲೆ ದಾಳಿ ಮಾಡಿದ ಬಳಿಕ ಸರ್ಗೋದಾದಲ್ಲಿ ಸತತವಾಗಿ ಭೂಮಿ ಕಂಪಿಸುತ್ತಿದೆ. ದಾಳಿ ನಡೆದ ದಿನದಿಂದ 3 ದಿನ ಸರ್ಗೋದಾದಲ್ಲಿ 3 ಬಾರಿ ಭೂಮಿ ಕಂಪಿಸಿದೆ. ಇದು ಸ್ವಾಭಾವಿಕವಾಗಿ ಸಂಭವಿಸಿದ ಕಂಪನ ಅಲ್ಲ, ಬದಲಿಗೆ ಅಣ್ವಸ್ತ್ರ ಸಂಗ್ರಹಾಗಾರದಲ್ಲಿ ಅಣ್ವಸ್ತ್ರಗಳ ಸ್ಫೋಟದಿಂದ ಸಂಭವಿಸಿರೋ ಕಂಪನಗಳು ಅನ್ನೋ ವಾದಗಳು ಶುರುವಾಗಿವೆ. 3 ದಿನ ಸಂಭವಿಸಿದ ಕಂಪನಗಳ ತೀವ್ರತೆ ರಿಕ್ಟರ್ ಮಾಪಕದಲ್ಲಿ 4.5ಕ್ಕಿಂತ ಹೆಚ್ಚಿಲ್ಲ. ಇದೇ ಕಾರಣಕ್ಕೆ ಅಣ್ವಸ್ತ್ರ ಸಂಗ್ರಹಾಗಾರದ ಮೇಲೆ ದಾಳಿ ನಡೆದಿದೆ ಅಂತ ಕೆಲವರು ವಾದಿಸುತ್ತಿದ್ದಾರೆ. ಆದರೆ ಇದಕ್ಕೆ ಪೂರಕ ಸಾಕ್ಷ್ಯಗಳನ್ನ ಮಾತ್ರ ಕೊಡ್ತಿಲ್ಲ.
ಕಿರಾಣ ಪರ್ವತ ಶ್ರೇಣಿ ಮೇಲೆ ದಾಳಿಯಾಗಿದೆ ಅನ್ನೋ ಸುದ್ದಿಗೆ ಪುಷ್ಟಿ ಸಿಗುವಂತೆ ಪಾಕಿಸ್ತಾನ ನಡೆದುಕೊಳ್ತಿದೆ. ಪರಮಾಣು ದುರಂತ ಸಂಭವಿಸಿದಾಗ ಇತರ ರಾಷ್ಟ್ರಗಳು ಹೇಗೆ ವರ್ತಿಸುತ್ತವೋ ಅದೇ ರೀತಿ ಪಾಕಿಸ್ತಾನ ವರ್ತಿಸುತ್ತಿದೆ. ಇದಕ್ಕೆ ಪೂರಕ ಅನ್ನೋ ರೀತಿ ಅಮೆರಿಕ ಕೂಡ ಕಳವಳಗೊಂಡಿರೋ ರೀತಿ ಆಡ್ತಿದೆ. ಅಣ್ವಸ್ತ್ರ ಸಂಗ್ರಹಾರಕ್ಕೆ ಹಾನಿಯಾದ ಬಳಿಕ ಪಾಕಿಸ್ತಾನ ಗೋಗರೆದು ಕದನ ವಿರಾಮ ಘೋಷಿಸಿದೆ ಅನ್ನೋ ವಾದಗಳು ಕೇಳಿಬರ್ತಿವೆ.
ಮೇ 10ರಂದು ಮುಂಜಾನೆ ಆಪರೇಷನ್ ಸಿಂಧೂರದ ಭಾಗವಾಗಿ ಪಾಕಿಸ್ತಾನದ ವಾಯುನೆಲೆಗಳ ಮೇಲೆ ಭಾರತೀಯ ಸೇನೆ ದಾಳಿ ನಡೆಸಿತ್ತು. ಪಾಕಿಸ್ತಾನದ ವಾಯು ಪ್ರದೇಶವನ್ನು ಪ್ರವೇಶಿಸದೆ ಭಾರತದ ವಾಯು ಪ್ರದೇಶದಿಂದಲೇ ರಫೇಲ್, Su-30 MKI ವಿಮಾನಗಳನ್ನು ಬಳಸಿ ಪಾಕ್ ವಾಯುನೆಲೆಗಳ ಮೇಲೆ ಬ್ರಹ್ಮೋಸ್, ಆಕಾಶ್, ನಾಗ್ ಸೇರಿ ಹಲವು ಕ್ಷಿಪಣಿಗಳನ್ನು ಭಾರತ ಹಾರಿಬಿಟ್ಟಿತ್ತು. ಇವೆಲ್ಲವೂ ನಿಖರವಾಗಿ ತಮ್ಮ ಗುರಿ ಮುಟ್ಟಿವೆ. ಪಾಕಿಸ್ತಾನಕ್ಕೆ ಎಲ್ಲಿ ಹೊಡೆದರೆ ನೋವಾಗುತ್ತೆ ಅನ್ನೋದು ಗೊತ್ತಿದೆ. ಭಾರತೀಯ ಸೇನೆ ಪಾಕಿಸ್ತಾನ ಚೇತರಿಸಿಕೊಳ್ಳಲಾಗದ ರೀತಿ ಹೊಡೆತವನ್ನ ನೀಡಿದೆ. ಇದರ ನಡುವೆ ಅಣ್ವಸ್ತ್ರ ಸಂಗ್ರಹಾಗಾರಕ್ಕೆ ಹಾನಿಯಾಗಿದೆ ಅನ್ನೋ ಸುದ್ದಿ ಹರಿದಾಡ. ಕಿರಾನ್ ಪರ್ವತ ಶ್ರೇಣಿಯ ಬಳಿ ಅಮೆರಿಕ ವಿಮಾನ ಹಾರಾಟ. ವಿಕಿರಣ ಸೋರಿಕೆ ಸರ್ವೇಕ್ಷಣಾ ವಿಮಾನ ಹಾರಾಡಿದ್ದು ಏಕೆ? ಮೇಲೆ ಮುಂಜಾನೆ ದಾಳಿ ನಡೆಸಿತ್ತು. ಈ ದಾಳಿಯಲ್ಲಿ ಪಾಕ್ ಅಣ್ವಸ್ತ್ರ ಸಂಗ್ರಹಾಗಾರಕ್ಕೆ ಹಾನಿಯಾಗಿದೆ. ಇದೇ ಕಾರಣಕ್ಕೆ ಪಾಕಿಸ್ತಾನ್ ಅಮೆರಿಕ ಮತ್ತು ಇಂಗ್ಲೆಂಡ್ ಬಳಿ ಗೋಗರೆದು ಕದನ ವಿರಾಮ ಘೋಷಿಸಿತ್ತು ಅನ್ನೋ ವಾದಗಳು ಕೂಡ ಮುನ್ನೆಲೆಗೆ ಬಂದಿದ್ವು. ಇದಕ್ಕೆ ಪುಷ್ಟಿ ನೀಡುವಂತೆ ಮೇ 10ರಂದು ಸಂಜೆ 5:30 ಹೊತ್ತಿಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹಾಕಿ ಭಾರತ ಪಾಕ್ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ ಅಂತ ಏಕಪಕ್ಷೀಯವಾಗಿ ಘೋಷಣೆ ಮಾಡಿದ್ರು. ಅಲ್ಲದೆ ಅದರ ಮರುದಿನ ಕಿರಾಣ ಪರ್ವತ ಶ್ರೇಣಿಯ ಬಳಿ ಅಮೆರಿಕದ ಪರಮಾಣು ವಿಕಿರಣ ಸರ್ವೇಕ್ಷಣ ಮಾಡೋ B-350 ವಿಮಾನ ಹಾರಾಡಿದೆ. ಯಾವಾಗ ಅಮೆರಿಕದ ಪರಮಾಣು ವಿಕಿರಣ ಸರ್ವೇಕ್ಷಣ ಮಾಡೋ B-350 ವಿಮಾನ ಕಿರಾಣ ಪರ್ವತ ಶ್ರೇಣಿ ಬಳಿ ಕಾಣಿಸಿಕೊಂಡಿತೋ ಅಲ್ಲಿಗೆ ಸೋಷಿಯಲ್ ಮೀಡಿಯಾದ ತುಂಬಾ ಗಾಸಿಪ್ಗಳು ಹರಡಿವೆ. ಕಿರಾಣದಲ್ಲಿದ್ದ ಪಾಕ್ ಅಣ್ವಸ್ತ್ರ ಸಂಗ್ರಹಾಗಾರಕ್ಕೆ ಹಾನಿಯಾಗಿದೆ. ಅಲ್ಲಿಂದ ವಿಕಿರಣ ಸೋರಿಕೆಯಾಗ್ತಿದೆಯಾ ಇಲ್ವಾ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಳ್ಳೋ ಸಲುವಾಗಿಯೇ ಅಮೆರಿಕದ ವಿಮಾನ ಹಾರಾಟ ನಡೆಸ್ತಿದೆ ಅಂತ ಕೆಲವರು ಸಾಮಾಜಿಕ ಮಾಧ್ಯಮಗಳಲ್ಲಿ ತರಹೇವಾರಿ ಪೋಸ್ಟ್ ಹಾಕ್ತಿದ್ದಾರೆ. ಒಂದೆಡೆ ಅಮೆರಿಕಾದ ವಿಮಾನ ಪಾಕಿಸ್ತಾನದಲ್ಲಿ ಹಾರಾಡಿದ್ರೆ, ವಿಚಿತ್ರ ಅನ್ನೋ ರೀತಿ ಈಜಿಪ್ಟ್ನ 2 ಸರಕು ಸಾಗಣೆ ವಿಮಾನಗಳು ಪಾಕಿಸ್ತಾನಕ್ಕೆ ಭೇಟಿ ನೀಡಿವೆ. ಅಮೆರಿಕಾದ ಸರ್ವೇಕ್ಷಣಾ ವಿಮಾನ ಜೊತೆಗೆ ಈಜಿಪ್ಟ್ನ ವಿಮಾನಗಳು ಪಾಕ್ ಪ್ರವೇಶಿಸುತ್ತಿದ್ದಂತೆ ಮತ್ತೊಂದು ವಾದವು ಶುರುವಾಗಿದೆ. ಪಾಕಿಸ್ತಾನದಲ್ಲಿ ಪರಮಾಣು ವಿಕಿರಣ ಸೋರಿಕೆಯಾಗ್ತಿದೆ, ಅದನ್ನ ತಡೆಯೋಕೆ ಬೇಕಾದ ಸಾಮಗ್ರಿಗಳನ್ನ ಹೊತ್ತ ಈಜಿಪ್ಟ್ ವಿಮಾನ ಪಾಕಿಸ್ತಾನದಲ್ಲಿ ಲ್ಯಾಂಡ್ ಆಗಿದೆ ಅನ್ನೋ ವಾದ. ವಿಕಿರಣ ಸೋರಿಕೆ ತಡೆಯು ಬೋರಾನ್ ನೀಡಿತ ಈಜಿಪ್ಟ್.
ಅಮೆರಿಕ ಮನವಿ ಮೇರೆಗೆ ಪಾಕಿಸ್ತಾನಕ್ಕೆ ಬೋರಾನ್ ರಫ್ತು. ಅಮೆರಿಕದ ಸರ್ವೇಕ್ಷಣಾ ವಿಮಾನದ ಜೊತೆಗೆ ಪಾಕಿಸ್ತಾನಕ್ಕೆ ಈಜಿಪ್ಟ್ನ 2 ಸರಕು ಸಾಗಣೆ ವಿಮಾನಗಳು ಭೇಟಿ ನೀಡಿದ್ದು, ಇದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಈಜಿಪ್ಟ್ನಲ್ಲಿ ಹರಿಯೋ ನೈಲ್ ನದಿಯಲ್ಲಿ ಪರಮಾಣು ವಿಕಿರಣದ ಸೋರಿಕೆಯಾದ ಬಳಿಕ ಆಗುವ ಆಪತ್ತು ತಡೆಯೋ ಬೋರಾನ್ ಅನ್ನೋ ಖನಿಜ ಹೆಚ್ಚಿನ ಪ್ರಮಾಣದಲ್ಲಿದೆ. ಪಾಕ್ ಅಣ್ವಸ್ತ್ರ ಸಂಗ್ರಹಾರದಲ್ಲಿ ಪರಮಾಣು ವಿಕಿರಣ ಸೋರಿಕೆಯಾಗ್ತಿರುವುದರಿಂದ ಅದರಿಂದ ಆಗೋ ಹಾನಿಯನ್ನ ತಡೆಯೋಕೆ ಬೋರಾನ್ ಹೊತ್ತ ಸರಕು ಸಾಗಣೆ ವಿಮಾನಗಳು ಪಾಕ್ನಲ್ಲಿ ಲ್ಯಾಂಡ್ ಆಗಿವೆ ಅಂತ ಹೇಳಲಾಗ್ತಿದೆ. ಅಮೆರಿಕಾದ ಮನವಿ ಮೇರೆಗೆ ಈಜಿಪ್ಟ 2 ವಿಮಾನಗಳಷ್ಟು ಬೋರಾನ್ ಕಳಿಸಿದೆ ಅನ್ನೋ ವಾದವೂ ಜೋರಾಗಿದೆ. ಹಿಂದೆ ಸೋವಿಯತ್ ರಷ್ಯಾದಲ್ಲಿ ನಡೆದಿದ್ದ ಚೆರ್ನೋಬಿಲ್ ಪರಮಾಣು ದುರಂತದ ಸಂದರ್ಭ ಈ ಬೋರಾನ್ ಬಳಸಲಾಗಿತ್ತು. ಸಾಮಾನ್ಯವಾಗಿ ಅಣ್ವಸ್ತ್ರ ಸಂಗ್ರಹಾಗಾರಗಳನ್ನು ಎಂತಹುದೇ ದಾಳಿಯನ್ನ ನಡೆದುಕೊಳ್ಳೋ ರೀತಿಯಲ್ಲಿ ನಿರ್ಮಿಸಲಾಗಿರುತ್ತೆ. ಇದೇ ರೀತಿ ಪಾಕಿಸ್ತಾನ್ ಕೂಡ ತನ್ನ ಅಣ್ವಸ್ತ್ರ ಸಂಗ್ರಹಾಗಾರ ನಿರ್ಮಿಸಿತ್ತು. ಇಷ್ಟಕ್ಕೂ ಅಣ್ವಸ್ತ್ರ ಸಂಗ್ರಹಾಗಾರಗಳನ್ನು ನಿರ್ಮಿಸಲು ಇರೋ ನಿಯಮಗಳೇನು ಅನ್ನೋದನ್ನ ನೋಡೋಣ ಬನ್ನಿ. ಪರಿಸರಕ್ಕೆ ಹಾನಿಯಾಗದ ರೀತಿ ಪರಮಾಣು ವಿಕಿರಣಗಳು ಸೋರಿಕೆಯಾಗದಂತೆ ತಡೆಯುವ ರೀತಿಯಲ್ಲಿ ಅಣ್ವಸ್ತ್ರ ಸಂಗ್ರಹಾಗಾರವನ್ನು ನಿರ್ಮಿಸಬೇಕು. ಅಂತಾರಾಷ್ಟ್ರೀಯ ಅಣ್ವಸ್ತ್ರ ಇಂಧನ ಸಮಿತಿ ನಿಗದಿಪಡಿಸಿದ ಜಾಗದಲ್ಲಿ ಮಾತ್ರ ಅಣ್ವಸ್ತ್ರಗಳನ್ನು ಸಂಗ್ರಹ ಮಾಡಬೇಕು. ಪರಮಾಣು ವಿಕಿರಣ ಸೋರಿಕೆಯಾಗದಂತೆ ಹೆಚ್ಚಿನ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಅಣ್ವಸ್ತ್ರ ಸಂಗ್ರಹಾರ ಪ್ರವೇಶಿಸಲು ಉನ್ನತ ಅಧಿಕಾರಿಗಳಿಂದ ಅಧಿಕೃತವಾಗಿ ಅನುಮತಿ ಪಡೆದಿರುವವರಿಗೆ ಮಾತ್ರ ಅವಕಾಶ ನೀಡಬೇಕು. ಆಕಸ್ಮಿಕವಾಗಿ ವಿಕಿರಣಗಳು ಸೋರಿಕೆಯಾದರೂ ಹೆಚ್ಚು ಹಾನಿಯಾಗದಂತೆ ಕ್ರಮ ಕೈಗೊಳ್ಳಬೇಕು. ಅಣ್ವಸ್ತ್ರಗಳನ್ನು ನಿಗದಿಪಡಿಸಿರುವ ಲೋಹದ ಪೆಟ್ಟಿಗೆಗಳಲ್ಲಿ ಮಾತ್ರ ಸಂಗ್ರಹಿಸಬೇಕು. ಅಣ್ವಸ್ತ್ರಗಳಿಗೆ ಹಾನಿಯಾಗದಂತೆ ಸಂಗ್ರಹಾರದಲ್ಲಿ ಉಷ್ಣಾಂಶ ನಿಯಂತ್ರಿಸಬೇಕು. ಅಣ್ವಸ್ತ್ರಗಳನ್ನು ಸಾಗಿಸುವ ವೇಳೆ ವೈಯಕ್ತಿಕ ಸುರಕ್ಷತಾ ದಿರಿಸು, ಗ್ಲೌಸ್ ಧರಿಸುವುದು ಕಡ್ಡಾಯ. ಅಧಿಕೃತ ವ್ಯಕ್ತಿಗಳು ಮಾತ್ರ ಅಣ್ವಸ್ತ್ರಾಗಾರಗಳನ್ನು ಪ್ರವೇಶಿಸುವಂತೆ ನಿಗಾವಹಿಸಬೇಕು. ಅಣ್ವಸ್ತ್ರಗಳು ಕಳುವಾಗದಂತೆ ಅಲಾರಾಂ, ನಿಗಾ ವ್ಯವಸ್ಥೆ, ಭದ್ರತಾ ಸಿಬ್ಬಂದಿ ನೇಮಿಸಬೇಕು. ಅಣ್ವಸ್ತ್ರ ಸಂಗ್ರಹಾಗಾರದಲ್ಲಿ ನಿಯಮಗಳ ಪಾಲನೆ ಕುರಿತು ಕಾಲಕಾಲಕ್ಕೆ ಮೇಲ್ವಿಚಾರಣೆ ನಡೆಸಬೇಕು ಅನ್ನೋ ನಿಯಮಗಳನ್ನು ಮಾಡಲಾಗಿದೆ. ಅಣ್ವಸ್ತ್ರ ಸಂಗ್ರಹಾಗಾರದಲ್ಲಿ ಮತ್ತು ಅಣು ವಿದ್ಯುತ್ ಘಟಕಗಳಲ್ಲಿ ಪರಮಾಣು ದುರಂತ ಸಂಭವಿಸದಂತೆ ಕಟ್ಟೆಚ್ಚರ ವಹಿಸಲಾಗಿರುತ್ತೆ. ಭಾರಿ ಪ್ರಮಾಣದ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲಾಗಿರುತ್ತೆ. ಆದರೂ ಪರಮಾಣು ದುರಂತಗಳು ಸಂಭವಿಸುತ್ತವೆ. ಪರಮಾಣು ಮಾನವ ಸಂಕುಲಕ್ಕೆ ಮಾತ್ರವೇ ಅಲ್ಲ, ಭೂಮಿಯ ಮೇಲಿರೋ ಸಕಲ ಜೀವ ಸಂಕುಲ, ಸಸ್ಯ ಸಂಪತ್ತಿಗೆ ಭೀಕರ ಹಾನಿ ಮಾಡುತ್ತೆ. ಹಾಗಿದ್ರೆ ಪರಮಾಣು ಸೋರಿಕೆಯಾದರೆ ಆಗೋ ಹಾನಿಗಳೇನು?
2011ರಲ್ಲಿ ಜಪಾನ್ನಲ್ಲಿ ಸಂಭವಿಸಿದ ಭೂಕಂಪ ಮತ್ತು ಸುನಾಮಿಯಿಂದ ಫುಕುಶಿಮಾ ಪರಮಾಣು ದುರಂತ ಸಂಭವಿಸಿತ್ತು. ಪರಮಾಣು ದುರಂತ ಆಗದಂತೆ ತಡೆಯಲು ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ. ಆದರೆ ಆಕಸ್ಮಿಕವಾಗಿ ಕೆಲವು ದುರಂತಗಳು ನಡೆದೇ ಹೋಗುತ್ತವೆ. ಹೀಗಾಗಿ ಪರಮಾಣು ದುರಂತ ಸಂಭವಿಸಿದರೆ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ನೋಡೋಣ ಬನ್ನಿ. ಪರಮಾಣು ವಿಕಿರಣಗಳ ಸಂಪರ್ಕಕ್ಕೆ ಬಂದವರಿಗೆ ವಿಪರೀತ ತಲೆನೋವು ಶುರುವಾಗುತ್ತೆ. ಕೆಲವರು ವಾಂತಿ ಮಾಡ್ತಾರೆ. ಇನ್ನು ಕೆಲವರಲ್ಲಿ ಕೂದಲು ಉದರುವಿಕೆ ಕಂಡುಬರುತ್ತದೆ. ಹೆಚ್ಚಿನ ವಿಕಿರಣಗಳು ಸೋಕಿದರೆ ಸಾವು ಸಂಭವಿಸುವ ಸಾಧ್ಯತೆ ಇರುತ್ತೆ. ಪರಮಾಣು ವಿಕಿರಣಗಳ ಸೋರಿಕೆಯಾದಾಗ ಚರ್ಮ ಸುಟ್ಟು ಹೋಗುತ್ತದೆ. ದೀರ್ಘಕಾಲ ವಿಕಿರಣಗಳು ಸೋಕಿದರೆ ವಿವಿಧ ರೀತಿಯ ಕ್ಯಾನ್ಸರ್ಗೆ ತುತ್ತಾಗುತ್ತಾರೆ. ಪರಮಾಣು ವಿಕಿರಣಗಳು ಸೋಕಿದರೆ ರಕ್ತಹೀನತೆ, ಹೃದ್ರೋಗಗಳು, ರಕ್ತ ಕ್ಯಾನ್ಸರ್ ಉಂಟಾಗುತ್ತದೆ. ಪರಮಾಣು ವಿಕಿರಣಗಳಿಂದ ವಂಶವಾಹಿಗಳಲ್ಲಿ ತೀವ್ರ ಬದಲಾವಣೆ ಉಂಟಾಗುತ್ತದೆ. ಗರ್ಭಿಣಿಯರಿಗೆ ಪರಮಾಣು ವಿಕಿರಣಗಳು ಸೋಂಕಿದರೆ ಹುಟ್ಟುವ ಮಕ್ಕಳಿಗೆ ಸಮಸ್ಯೆ ಎದುರಾಗುತ್ತದೆ. ಪರಮಾಣು ವಿಕಿರಣಗಳು ಸೋಕಿದರೆ ದೇಹದ ಕಿಡ್ನಿ, ಯಕೃತ, ಮೆದೋಜ್ಜೀರಕ ಗ್ರಂಥಿ, ಮೆದುಳಿಗೆ ತೀವ್ರ ಹಾನಿಯಾಗುವ ಸಾಧ್ಯತೆ ಇರುತ್ತದೆ. ಪರಮಾಣು ವಿಕಿರಣಗಳಿಂದ ಪರಿಸರದ ಮೇಲೆ ಆಗುವ ಹಾನಿ ಏನು ಅನ್ನೋದನ್ನ ನೋಡೋದಾದ್ರೆ, ಪರಮಾಣು ವಿಕಿರಣಗಳು ಸೋರಿಕೆಯಾದರೆ ಮಣ್ಣು ಮತ್ತು ನೀರು ಕಲುಷಿತಗೊಳ್ಳುತ್ತವೆ. ಸಸ್ಯಗಳು ಮತ್ತು ಪ್ರಾಣಿಗಳು ಪರಮಾಣು ವಿಕಿರಣಗಳಿಂದ ಭಾರಿ ಅಪಾಯವಾಗುತ್ತೆ. ಸಸ್ಯ ಮತ್ತು ಪ್ರಾಣಿಗಳ ವಂಶವಾಹಿಗಳಲ್ಲಿ ತೀವ್ರ ಪ್ರಮಾಣದಲ್ಲಿ ಬದಲಾವಣೆಯಾಗುತ್ತೆ. ಪರಮಾಣು ವಿಕಿರಣಗಳು ಸೋರಿಕೆ ದೀರ್ಘಕಾಲ ಪರಿಣಾಮ ಬೀರುತ್ತದೆ. ಪರಿಸರ ವ್ಯವಸ್ಥೆ ಮೇಲೆ ಪರಿಣಾಮ ಬೀರಿ ಕೆಲ ಪ್ರಾಣಿಗಳು ಮತ್ತು ಸಸ್ಯ ಸಂಪತ್ತು ನಾಶವಾಗುತ್ತದೆ.
ಪಾಕಿಸ್ತಾನದ ಪಾಲಿಗೆ ತಾವೇ ಬೆಳೆಸಿದ ಉಗ್ರರು ಕಂಟಕವಾಗಿ ಪರಿಣಮಿಸಿದ್ದಾರೆ. ಪಹಲ್ಗಾಮ್ ಉಗ್ರರ ದಾಳಿಗೆ ಮೊದಲು ಭಾರತ ಈ ರೀತಿಯಾಗಿ ಪ್ರತಿಕ್ರಿಯಿಸಬಹುದು ಅಂತ ಪಾಕಿಸ್ತಾನ್ ಊಹೆ ಕೂಡ ಮಾಡಿರಲಿಲ್ಲ. ಏನೋ ಮಾಡೋಕೆ ಹೋಗಿ ಕಪಿಬುದ್ಧಿಯ ಪಾಕಿಸ್ತಾನ್ ದೊಡ್ಡ ಅಪಾಯವನ್ನೇ ಮೈಮೇಲೆ ಎಳೆದುಕೊಂಡಿದೆ. ತಾನೇ ಬೆಳೆಸಿದ ತಲೆಮಾಸಿದ ಉಗ್ರರು ಪಾಕಿಸ್ತಾನದ ಪಾಲಿಗೆ ಭಸ್ಮಾಸುರರಾಗಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.